ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಈಗ ನೋಡಿ, ಈ ನಮ್ಮ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಹಾಗೆ ಡಿ.ಕೆ. ಶಿವಕುಮಾರ್ ಬೆಂಗಳೂರು ಉಸ್ತುವಾರಿ ಸಚಿವರು ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಈ ಗನಂದಾರಿ ಸರ್ಕಾರ ಆಯ್ತಲ್ಲ, ಅಂದರೆ ಈ ಒಂದು ರೀತಿ ತಿಗಣೆ ಸೊಳ್ಳೆ ಯಾವ ರೀತಿ ಜನಗಳ ಮೇಲೆ ಅಟ್ಯಾಕ್ ಮಾಡಿ ಅವರ ರಕ್ತಗಳನ್ನ ಹೀರ್ತಾ ಇರ್ತಾವಲ್ಲ, ಆ ರೀತಿ ದೇವರಾಜ ಅರಸು ಪೀರಿಯಡಿಂದನೂ, ಅಂದರೆ ದೇವರಾಜ ಅರಸು ಅವರ ಕಾಲದಿಂದಲೂ ಕೂಡ ನಾನು ನೋಡ್ದಂಗೆ ಬಡವರು ಓದೋದಕ್ಕಾಗೋದಿಲ್ಲ ಜಾಸ್ತಿ, ಹಾಗೆ ಸರ್ಕಾರಿ ಉದ್ಯೋಗ ದೊರಕೋದಿಲ್ಲ, ಎಲ್ಲೂ ಉದ್ಯೋಗ ಇಲ್ಲ ಅನ್ನೋವಂಥದ್ದು ಒಂದು ಎಲ್ಲೂ ಇರಬಾರ್ದು. ಎಲ್ಲರೂ ಸ್ವಾವಲಂಬಿಗಳಾಗಿ ಬದುಕಬೇಕು, ಜೀವನ ಮಾಡಬೇಕು, ದುಡಿಬೇಕು ಅನ್ನುವಂಥದ್ದು ಒಂದು ಮಹತ್ವದ ಯೋಜನೆ ಗುಡಿ ಕೈಗಾರಿಕೆ. ಗುಡಿ ಕೈಗಾರಿಕೆ ಯಾವ್ದ್ಯಾವ್ದಕ್ಕೆ ಸೇರುತ್ತೆ ಅಂತಂದರೆ ನೋಡಿ, ಚಮ್ಮಾರ, ಕಮ್ಮಾರ, ಕುಂಬಾರ, ನೇಕಾರ, ಹೀಗೆ ಹಲವಾರು ವಿಧಗಳಲ್ಲಿ ಇದರೊಟ್ಟಿಗೆ ಈ ವಿಶ್ವಕರ್ಮ ಒಂದಷ್ಟು ಕೆಲಸ ಕಾರ್ಯಗಳು ಸೇರ್ತವೆ. ಇದಕ್ಕೆ ಒಂದೊಂದು ರೀತಿಯಲ್ಲಿ ಒಂದೊಂದು ಕೆಲಸಗಳಿದೆ. ಅವೆಲ್ಲ ಸಣ್ಣ ಪುಟ್ಟ ವ್ಯಾಪಾರ, ಸಣ್ಣ ಪುಟ್ಟ ವ್ಯಾಪಾರ ಎಲ್ಲವೂ ಗುಡಿ ಕೈಗಾರಿಕೆಗೆ ಸೇರುವಂಥದ್ದೇ. ಅದೇನು ಕಮರ್ಷಿಯಲ್ ಅಂತ ಬರೋದಿಲ್ಲ. ಅದು ಕಮರ್ಷಿಯಲ್ ಅಂತಂದರೆ ಏನೋ ದೊಡ್ಡ ಮಟ್ಟದಲ್ಲಿ ಮಾಡುವಂಥದ್ದಲ್ಲ. ಹಾಗಾಗಿ ನೋಡಿ, ಇದರೊಟ್ಟಿಗೆ ಒಂದು ಸಣ್ಣ ಟೀ ಅಂಗಡಿ, ಒಂದು ಸಣ್ಣ ಕಾಂಡಿಮೆಂಟ್ಸು, ಒಂದು ಸಣ್ಣ ಬೇಕ್ರಿ, ಇವೆಲ್ಲ ಸರ್ಕಾರನೇ ಇವ್ರಿಗೆ ಉತ್ತೇಜನ ಕೊಟ್ಟು, ಅವ್ರಿಗೆ ಒಂದು ತರಬೇತಿ ಕೊಟ್ಟು, ಅವರೇ ಸ್ವಾವಲಂಬನೆಯಿಂದ ಒಂದು ಬದುಕು ಕಟ್ಕೊಳ್ಳುವಂಥದ್ದು, ಒಂದು ಜೀವನ ಕಟ್ಕೊಳ್ಳುವಂಥದ್ದು, ಅವ್ರ ಜೀವನ ನಿರ್ವಹಣೆಗೆ ಸರ್ಕಾರದ ಮೇಲೆ ಯಾವುದೇ ರೀತಿ ಡಿಪೆಂಡ್ ಆಗದಲೇ ಅವ್ರ ಜೀವನ ಅವ್ರು ನಿರ್ವಹಣೆ ಮಾಡ್ಕೊಂಡು ಹೋಗುವಂಥದ್ದು. ಇದು ಗುಡಿ ಕೈಗಾರಿಕೆಗೆ ಸಂಬಂಧಪಟ್ಟಂತೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇದು ಕೈಗಾರಿಕೆಗೇನು ಸಂಬಂಧಪಟ್ಟಿದ್ದಂಥದ್ದಲ್ಲ ಇದು. ಹಾಗೆ ಇದು ವಾಣಿಜ್ಯೋದ್ಯಮಕ್ಕೂ ಸಂಬಂಧಪಟ್ಟಿದ್ದಲ್ಲ. ಸಣ್ಣ ಜೀವನ ನಿರ್ವಹಣೆಗೆ ಇವೆಲ್ಲ ಅವಶ್ಯಕತೆಗೆ ಅನುಗುಣವಾಗಿ ಈ ಯೋಜನೆ ಗುಡಿ ಕೈಗಾರಿಕೆಯಲ್ಲಿದ್ದಂಥದ್ದು. ಇದು ಜನಕ್ಕೆ ಸಾರ್ವಜನಿಕವಾಗಿ ಅವರು ಸರ್ಕಾರ ಏನು ಅವ್ರಿಗೆ ಒಂದು ತರಬೇತಿ ಕೊಡಬೇಕು, ಆ ತರಬೇತಿ ಕೌಶಲ್ಯತೆ ಪತ್ರ ಏನು ಕೊಡಬೇಕು, ಅವೆಲ್ಲ ಕೊಟ್ಟು ಅವ್ರನ್ನ ಇದು ಮಾಡಿ ಕಳಿಸಿರುತ್ತೆ. ಅಂದರೆ ಸ್ವಂತ ಒಂದು ಬೇಕ್ರಿ ಅಥವಾ ಒಂದು ಟೀ ಅಂಗಡಿ, ಒಂದು ಕಾಫಿ ಅಂಗಡಿ, ಅಥವಾ ಒಂದು ಯಾವುದೋ ಒಂದು ಕಾಂಡಿಮೆಂಟ್ಸು, ಅಥವಾ ಒಂದು ಚಿಕ್ಕದಾಗಿ ಚಿಪ್ಸ್ ಅಂಗಡಿ, ಅಥವಾ ಬೇರೆ ಇನ್ಯಾವುದೋ ಒಂದು ಶೇವಿಂಗ್ ಶಾಪ್, ಸಲೂನು, ಹಾಗೆ ಒಂದು ಏನಾದರೂ ತಿನ್ನುವಂಥ ತಿಂಡಿಗಳ ಒಂದು ಇದು, ಅಥವಾ ಒಂದು ಚಿಕ್ಕದಾಗಿ ರೇಷನ್ ಅಂಗಡಿ, ಈ ರೀತಿ ಅವರು ಬದುಕು ಕಟ್ಕೊಳ್ಳೋದಕ್ಕೆ ಅವರು ಒಂದು ಇದು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಅವರ ಜೀವನೋಪಾಯಕ್ಕಾಗಿ ಮಾಡಿದಂಥ ಒಂದು ಇದು ಏನು ನಿರ್ವಹಣೆಗೆ ಮಾಡಿದಂಥ ಒಂದು ದಾರಿ, ಹುಡುಕೊಂಡಂಥ ಒಂದು ದಾರಿ. ನೀವು ಸರ್ಕಾರದ ಮೇಲೆ ಡಿಪೆಂಡ್ ಆಗ್ತಾ ಇಲ್ವಲ್ಲ ಅವರು. ಹಾಗೆ ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಸವಲತ್ತುಗಳನ್ನ ಕೊಡಿ, ನಮಗೆ ನೀವು ಇದು ಹಾಸ್ಪಿಟ್ಲು ಸೌಕರ್ಯ ಕೊಡಿ, ನಮಗೆ ನೀವು ಮೂಲ ಸೌಕರ್ಯ ಒದಗಿಸುವಂಥದ್ದು ಸಾಮಾಜಿಕ ಹಕ್ಕು, ಸಾಮಾಜಿಕ ಜವಾಬ್ದಾರಿ ಅದು. ಯಾಕೆ ಅಂತಂದರೆ ಪ್ರತಿಯೊಂದರಲ್ಲೂ ನಾವು ಅಂತಲ್ಲ, ಈ ಏನು ಒಂದು ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಒಂದು ಟೀ ಅಂಗಡಿ, ಕಾಫಿ ಅಂಗಡಿ, ಬೇಕ್ರಿ, ಕಾಂಡಿಮೆಂಟ್ಸು, ಅಥವಾ ಇನ್ನುಳಿದಂಥ ಒಂದು ಸಲೂನ್ಗಳಾಗಿರಲಿ, ಅಥವಾ ಸಣ್ಣ ಪುಟ್ಟ ರೇಷನ್ ಅಂಗಡಿಗಳಾಗಲಿ, ಹೂವು ಅಂಗಡಿಗಳಾಗಲಿ, ತರಕಾರಿ ಅಂಗಡಿಗಳಾಗಲಿ, ಇವೆಲ್ಲ ಇವರೆಲ್ಲ ಅವರು ನಮಗೆ ನೀವು ಬರೀ ರಸ್ತೆ ದೀಪ ಇಷ್ಟು ಕೊಟ್ಟರೆ ಸಾಕು, ನಮ್ಮ ಜೀವನ ನಾವು ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ದುಡಿಮೆಯಲ್ಲಿ ನಾವು ಸಾಲ ಮಾಡ್ತೀವೋ ಸೋಲ ಮಾಡ್ತೀವೋ, ಯಾವುದೋ ಪ್ರೈವೇಟ್ ಬ್ಯಾಂಕಲ್ಲಿ ಸಾಲ ತಗೊಂಡಿರ್ತೀವಿ, ನಮಗೆ ಗೊತ್ತಿರ್ತಕ್ಕಂಥ ಬೇರೆಯವರ ಹತ್ರ ಸಾಲ ತಗೊಂಡು ಒಂದು ಅಂಗಡಿ ಮಾಡಿರ್ತೀವಿ. ಈ ರೀತಿ ಎಲ್ಲ ಏನೋ ಒಂದು ಪಾಪ ಅವರು ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ತಾರೆ. ಆ ಸಾಲಕ್ಕೆ ಖಾಸಗಿ ಬ್ಯಾಂಕ್ಗಳು ಮಾಡೋಕೆ ಹಾಕುವಂಥ ಬಡ್ಡಿನೇ ಬೇರೆ, ಖಾಸಗಿ ವ್ಯಕ್ತಿಗಳು ಕೊಡುವಂಥ ತಗೊಳ್ಳೋವಂಥ ಬಡ್ಡಿಗಳೇ ಬೇರೆ. ಇದನ್ನು ಫಸ್ಟು ಸರ್ಕಾರ ಮನಗಾಣಬೇಕು. ಇವತ್ತು ಇದು ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್ಗಳು ಹಲವಾರು ಲೋನ್ಗಳನ್ನ ಕೊಟ್ಟು ಜನಗಳನ್ನ ಹಿಂಡಿ ಹಿಪ್ಪೆ ಮಾಡಿ ಅದು ದೊಡ್ಡ ಮಟ್ಟದಲ್ಲಿ ಹೋದಾಗ ಆಗ ಇದ್ರ ಮೇಲೆ ಸರ್ಕಾರ ಎಚ್ಚೆತ್ಕೊಂಡು ಸಾರ್ವಜನಿಕವಾಗಿ ನೀವು ಈ ರೀತಿ ಅವ್ರನ್ನ ಇದು ಮಾಡೋದು ತಪ್ಪು ಅನ್ನುವಂಥದ್ದು ಒಂದು ಇದು ಮಾಡಿ ಅವ್ರಿಗೆ ಒಂದು ತಾಕೀತು ಮಾಡಿ ಅವ್ರನ್ನ ಒಂದು ಲೆಕ್ಕಾಚಾರಕ್ಕೆ ತಂದರು.
ದುಡ್ಡಿಗಾಗಿ ಅವ್ರನ್ನ, ಅವ್ರ ರಿಲೇಷನ್ನ, ಅವ್ರ ಫ್ರೆಂಡ್ಸ್ನ ಎಲ್ಲರನ್ನೂ ಮಾಡೋದು ತಪ್ಪು.
ಆದರೆ ಮೈಕ್ರೋ ಫೈನಾನ್ಸ್ನವ್ರ ಮೇಲೆ ಈ ಒಂದು ರೀತಿ ಅವ್ರಿಗೆ ಯಾವ ರೀತಿ ಕಡಿವಾಣ ಹಾಕಬೇಕು ಅವೆಲ್ಲ ಕಡಿವಾಣ ಹಾಕಿ ಅವ್ರನ್ನ ಒಂದು ಲೆಕ್ಕಕ್ಕೆ ತಂದರು. ಇವತ್ತು ನೀವೇ ಮೈಕ್ರೋ ಫೈನಾನ್ಸ್ ಆಗೋಗ್ಬಿಟ್ಟಿದ್ದೀರಿ. ಯಾವ ರೀತಿ ಅಂತ ಕೇಳ್ತೀನಿ ಕೇಳಿ. ಇವತ್ತು ಪ್ರತಿಯೊಬ್ಬರೂ ಈ ಬ್ಯಾಂಕ್ನ ವ್ಯವಹಾರ ವಹಿವಾಟಿನಲ್ಲಿ ಸರ್ಕಾರದ ಏನೋ ಒಂದು ಯೋಜನೆ ಬಂದೈತೆ ಅಂಥೇಳಿ ನಿಮ್ಮ ಆಮಿಷ ಒಡ್ಡಿ ಅವ್ರ ಹೆಸರಲ್ಲಿ ಗೋಲ್ಮಾಲ್ಗಳು ಮಾಡುವಂಥದ್ದು, ಅನೇಕ ರೈತರು ಮೋಸ ಹೋಗಿ ಲಕ್ಷಾಂತರ ದುಡ್ಡುಗಳು ಅವ್ರ ತಲೆ ಮೇಲೆ ಬಂದು ಎಷ್ಟೋ ಜನ ಸಾಲದ್ದು ಹೊರೆಗೆ ಭಯ ಬಿದ್ದು ವಿಷ ಕುಡ್ದಿರೋದುಂಟು, ನೇಣಾಕೊಂಡಿರೋ ಸಹ ಹೋಗಿರೋದುಂಟು. ಈ ರೀತಿಯೆಲ್ಲ ರೈತರು ಅವರ ಜೀವನೋಪಾಯಕ್ಕೆ ಅವರು ಏನೋ ವ್ಯವಸಾಯ ಮಾಡ್ಕೊಂಡು ಹೋಗ್ತಿರ್ತಾರೆ. ಅಂಥ ರೈತರು ಹಾಗೆ ಕಷ್ಟಜೀವಿಗಳು, ಶ್ರಮಜೀವಿಗಳಿಗೆ ಏನೋ ಒಂದು 1 ರೂಪಾಯಿ 2 ರೂಪಾಯಿ ಆಸೆ ತೋರಿಸಿ, ಅವ್ರಿಗೆ 100 ರೂಪಾಯಿ 200 ರೂಪಾಯಿ ಆಸೆ ತೋರಿಸಿ ಅಂಥವ್ರಿಗೆ ಲಕ್ಷಾಂತರ ಸಾಲದ ಸುಳಿಯಲ್ಲಿ ತಗಲಾಕಿಸಿದಾಗ ಅವರು ಇನ್ನೇನು ಮಾಡ್ತಾರೆ? ವಿಷ ಕುಡಿಯೋದೊಂದೇ ಬಾಕಿ ಅವ್ರಿಗೆ. ಆ ರೀತಿ ಅವತ್ತು ಏನು ಅವ್ರಿಗೆ ಬ್ಯಾಂಕಿನ ವಹಿವಾಟು ಗೊತ್ತಿರಲಿಲ್ಲ. ಹಾಗಾಗಿ ಈ ರೀತಿ ಮೋಸ ಮಾಡ್ತಿದ್ರು ಬುದ್ಧಿವಂತರು ಅಥವಾ ವಿದ್ಯಾವಂತರು ಅಥವಾ ರಾಜಕಾರಣಿಗಳು ಯಾರೇ ಆಗಿರ್ಬೋದು. ಹಣದ ಆಸೆಗಾಗಿ ಇಂಥ ಅಮಾಯಕರನ್ನ ಬಲಿಪಶು ಮಾಡ್ತಿದ್ರು. ಈಗೇನಾಗಿದೆ, ಕೇಂದ್ರ ಸರ್ಕಾರ ಎಲ್ಲ ಇವತ್ತು ಇಡೀ ಪ್ರಪಂಚ UPIನ ಮೇಲೆ ನಿಂತಿದೆ. ಅಂದರೆ ಎಲ್ಲ ಕಡೆ ದುಡ್ಡು ತೊಗೊಂಡೋಗೋದಕ್ಕಾಗೋದಿಲ್ಲ. ದುಡ್ಡು ತೊಗೊಂಡೋದ್ರೆ ಕಳ್ಳರು ಕಾಕರುಗಳು ಭಯ, ದರೋಡೆಕೋರರು ಭಯ, ಕೊಲೆ ಸುಲಿಗೆ ಭಯ. ಈ ರೀತಿ ಎಲ್ಲೂ ದುಡ್ಡು ತೊಗೊಂಡೋಗೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ಈ UPI transaction ಭಾಳ ಅನುಕೂಲ ಜನಕ್ಕೆ. ಹಾಗಾಗಿ ಈ UPI transaction ಪ್ರತಿಯೊಬ್ಬರು ಮಾಡಬೇಕು, ಬ್ಯಾಂಕಿನ ವಹಿವಾಟಿನಲ್ಲಿ ಪ್ರತಿಯೊಬ್ಬರು ತೊಡಗಬೇಕು ಅಂಥೇಳಿ ಒಂದು ಯೋಜನೆ ತಂದರು. ಇದು ಪ್ರತಿಯೊಬ್ಬರು ಬ್ಯಾಂಕ್ನಲ್ಲಿ ಅವ್ರ ಅಕೌಂಟ್ ಓಪನ್ ಮಾಡಬೇಕು ಅಂತಂದರೆ ಬ್ಯಾಂಕಿನಲ್ಲಿ ಹೋಗೋದು ಬರೋದು ಚಲಾವಣೆ ಮಾಡೋದೆಲ್ಲ ಮಾಡಿದಾಗ ಬ್ಯಾಂಕಿನ ಅರ್ಥವ್ಯವಸ್ಥೆ ಏನಿದೆ, ಹಾಗೆ ಬ್ಯಾಂಕಿನ ಅನುಕೂಲತೆಗಳೇನಿದೆ, ಹಾಗೆ ಬ್ಯಾಂಕ್ನಲ್ಲಿ ತಾನು ತೊಡಗಿಸಿದಂಥ ಹಣಕ್ಕೆ ಯಾವ ರೀತಿ ಅವ್ರ ಸುರಕ್ಷತೆ ಇದೆ, ಹಾಗೆ ಬ್ಯಾಂಕ್ನಲ್ಲಿ ಯಾವ ರೀತಿ ತನ್ನ ಹಣವನ್ನು ಜೋಪಾನ ಮಾಡ್ಬೋದು, ಹಾಗೆ ಬ್ಯಾಂಕ್ನಿಂದ ಕಷ್ಟ ಬಂದಾಗ ಯಾವ ರೀತಿ ಹಣವನ್ನು ನಾವು ಪಡ್ಕೊಳ್ಬೋದು, ಇದೆಲ್ಲ ಸಾರ್ವಜನಿಕವಾಗಿ ಜನಕ್ಕೆ ತಿಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ UPI ಅನ್ನುವಂಥ ಒಂದು ಇದನ್ನು ತಂದರು, ಯೋಜನೆ ತಂದರು. ಆದರೆ ಇವತ್ತು ಏನಾಗಿದೆ, ಅದೇ ಯೋಜನೆ ತಲೆ ಕೆಳಗಾಗಿ ನಿಂತ್ಕೊಂಡಿದೆ ನಮ್ಮ ಕರ್ನಾಟಕದಲ್ಲಿ, ವಿಶೇಷವಾಗಿ ಇಡೀ ಭಾರತ ದೇಶದಲ್ಲಿ. ಅದರಲ್ಲೂ ವಿಶೇಷವಾಗಿ ಭಾರತಾಂಬೆಯ ಕಿರೀಟವಾದಂಥ ಕರ್ನಾಟಕ ಒಂದು ಕಾಲದಲ್ಲಿ ಅಂಥ ಕಿರೀಟವ ಇವತ್ತು ಕೆಲ ಕಿಡಿಗೇಡಿ ರಾಜಕಾರಣಿಗಳು ಪಾತಾಳಕ್ಕೆ ತುಳಿತಾ ಇದ್ದಾರೆ. ಯಾವ ರೀತಿ ಅಂತಂದರೆ, ಸಣ್ಣ ಪುಟ್ಟ ವ್ಯಾಪಾರದವರು ಅಂತಂದರೆ ಅವ್ನು ನೋಡಿ, ಒಬ್ಬ ತರಕಾರಿ ಮಾರೋನು, ಒಬ್ಬ ಸೌತೆಕಾಯಿ ಮಾರೋನು, ಅವನಿಗೆ 4 ಲಕ್ಷ ಟ್ಯಾಕ್ಸ್ ಕಟ್ಟು ಅಂತ ಬಂದಿದ್ದಾರಂತೆ. ನಮ್ಗೆ ಹೇಳ್ಕೊಂಡು ಬೇಜಾರು ಬೀಳ್ತಾನೆ ಅವನು, ನಮಗೆ ಇದು ಬೇಡ ಬೇಡ ನಿಲ್ಲಿಸ್ಬಿಟ್ಟಿದ್ದೀನಿ ಇವಾಗ 4 ದಿವಸದಿಂದ ಅಂತ. ಯಾಕಪ್ಪ ಅಂದ್ರೆ ಆ ಕಡೆ ಹೋದಾಗ ಅವ್ನ ಅಂಗಡಿ ಇರಲಿಲ್ಲ, ಅವ್ರು ರೆಗ್ಯುಲರ್ ತಿಂತಾಯಿದ್ರೆ. ಏನು ಅಂಗಡಿನೇ ಹಾಕಿಲ್ಲಲ್ಲ, ಆಮೇಲೆ ಎಲ್ಲೋ ಒಂದು ಕಡೆ ಸಿಗ್ತಾ, ಯಾಕಪ್ಪ ಅಂಗಡಿ ಹಾಕಿಲ್ಲ ಅಂದರೆ, ಸಾರ್ ಒಂದೇ ಸಲ ಏಕಾಏಕಿ 4 ಲಕ್ಷ ಕಟ್ಟು ಅಂತ ಬಂದವರು ಸರ್, ಎಲ್ಲಿಂದ ಕಟ್ಟೋದು ಸರ್? ನಮ್ಗೆ ಇಲ್ಲಿ ಬರೋದು ಪುಡಿ ಕಾಸು ಒಂದು 300 ರೂಪಾಯಿ 400 ರೂಪಾಯಿ ಸಿಗ್ತೈತೆ. ಅಲ್ಲಿಂದ ಹೊತ್ಕೊಂಬಂದು ನಾವು ಇದು ತೊಗೊಂಡೋಗಿ ಬಂಡವಾಳ ಹಾಕಿ ಹೊತ್ಕೊಂಬಂದು ಕುಯ್ದು ಮಾಡಿ ಎಲ್ಲ ಮಾಡಿ ಅದಕ್ಕೆ ಉಪ್ಪು ಖಾರ ಸರಿಗಿಲ್ಲ ಅಂದರೆ ಅವ್ರ ಹತ್ರ ಉಗಿಸ್ಕೊಂಡು, ಇಂಥ ನನ್ನ ಮಗನಿಗೆ ಮಾಡೋಕೆ ಬರೋಕ್ಕಿಲ್ಲ, ಅಂಥ ನನ್ನ ಮಗನಿಗೆ ಮಾಡೋಕ್ಕಿಲ್ಲ. ಕೆಲವ್ರು ಬರ್ತಾರೆ, ಏಯ್ ನಿಮ್ಮಮ್ಮ ಅಕ್ಕ ಅಂತ ಏನೋ ಕೆಟ್ಟ ಮಾತುಗಳು ಬೈಕೊಂಡು ಕೊಡೋ ಅಂತಾರೆ. ಅಂಥವ್ರಿಗೆ ಕೊಡಬೇಕು, ಅವ್ರು ದುಡ್ಡು ಕೊಡೋಲ್ಲ. ಇದೆಲ್ಲ ಸಂಭಾಳಿಸ್ಕೊಂಡು ನಾವು ನಮ್ಮ ಜೀವನ ಮಾಡ್ಕೊಂಡು ಹೋಗ್ಬೇಕು. ನಮಗೊಂದು 300 ರೂಪಾಯಿ 400 ರೂಪಾಯಿ ಸಿಗುತ್ತೆ. ಇವರು ನಮ್ಮ ಹತ್ರ ಏನು ಟ್ರಾನ್ಸಾಕ್ಷನ್ ಆಗುತ್ತೆ ಅದನ್ನು ಮಾತ್ರ ಲೆಕ್ಕ ಹಾಕ್ಕೊಂಡಿದ್ದಾರೆ. ನಾವು ಯಾಕೋ ಬಂಡವಾಳಗಳು ಲೆಕ್ಕ ಹಾಕ್ಕೊಳ್ತಾ ಇಲ್ಲ. ಆಮೇಲೆ ನಾವು ಬಂಡವಾಳ ಹಾಕ್ಬೇಕು ಅಂದ್ರೆ ನಮ್ಮ ಹತ್ರ ದುಡ್ಡಿರಲ್ಲ. ತಗೊಂಡೋಗಿ ಮನೆಗೆ ಬಿಸಾಕೋದು, ಅವರೇನೋ ಜೀವನ ಮಾಡ್ತಾರೆ ಹೊಟ್ಟೆಗೆ ಅದು ಇದು. ಇವತ್ತು ಬೆಲೆ ಏರಿಕೆ ಹೆಂಗೈತೆ ಸರ್? ತಿರ್ಗಾ ಹೋಗ್ಬೇಕು ಬೆಳಿಗ್ಗೆ ಮೀಟ್ರ್ ಬಡ್ಡಿಗೋ ಇನ್ನೊಂದಕ್ಕೋ ತೊಗೊಳ್ತೀವಿ, ಬೆಳಗ್ಗೆ ತಗೊಳ್ತೀವಿ, ಸಾಯಂಕಾಲ ಮಾಡಿಕೊಡ್ತೀವಿ ಅವ್ರಿಗೆ. ಈ ಥರ ಮಾಡೋವಂಥ ಜೀವನ ಮಾಡೋವಂಥ ವ್ಯಕ್ತಿಗಳಿಗೆ ಇವರು 4 ಲಕ್ಷ, 40 ಲಕ್ಷ, 20 ಲಕ್ಷ, 10 ಲಕ್ಷ, ಕೆಲವರಿಗೆ 60 ಲಕ್ಷ ಟ್ಯಾಕ್ಸ್ ಬಂದೈತಂತೆ. ಏನು 60 ಲಕ್ಷ ಇವ್ರ ಅಪ್ಪನ ಮನೆ ತಂದು ಕೊಡ್ತಾರಾ? ಹಾಂ, ನೀವು ರಾಜಕಾರಣಿಗಳು ವರ್ಷ ವರ್ಷ ನಿಮ್ಮ ಸಂಬಳಗಳನ್ನ ಏರಿಸ್ಕೊಳ್ತೀರಿ, ಒಳ್ಳೆ ಹೈಫೈ ಮನೆಗಳನ್ನ ಆಲ್ಟ್ರೇಷನ್ ಮಾಡಿಸ್ಕೊಳ್ತೀರಿ, ಚೆನ್ನಾಗಿರೋ ಮನೆಗಳನ್ನ. ಆಮೇಲೆ ಹೊಸ ಹೊಸ ವಾಹನಗಳು ಬೇಕು ಅಂತ ಖರೀದಿ ಮಾಡ್ತೀರಿ. ಆಮೇಲೆ ಕೆಲಸಗಾರರು ಇವ್ರು ಬೇಡ ಅವ್ರು ಬೇಕು ಅಂತ ಹೊಸ್ದಾಗಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತೀರಿ. ಆಮೇಲೆ ಇದಕ್ಕೆ ಪೆಟ್ರೋಲ್ಗೆ ಏನೋ ಒಂದು ನಿಗದಿತ ಮೊತ್ತ ಇರ್ತೈತಲ್ಲ, ಅದನ್ನು ಒಂದಕ್ಕೆ 3 ಪಟ್ಟು 4 ಪಟ್ಟು ಮಾಡಿಸ್ಕೊಳ್ತೀರಿ. ಇವೆಲ್ಲ ಮಾಡಿಸ್ಕೊಳ್ತೀರ ನೀವು ಜನಗಳ ದುಡ್ಡಲ್ಲಿ, ಚೆನ್ನಾಗಿ ಮಜಾ ಮಾಡ್ತೀರಿ. ಸಾಮಾನ್ಯ ನಾಗರಿಕರಿಗೆ ಯಾಕ್ರಿ ಈ ರೀತಿ ತೊಂದರೆ ಕೊಡ್ತೀರಿ ನೀವು? ಹಾಂ, ಇವತ್ತು ಅವ್ರು ಯಾರೋ ಜೀವನ ಮಾಡೋದಕ್ಕೆ ಆಗ್ತಾಯಿಲ್ವಲ್ರಿ ನಿಮ್ಮ ದರಿದ್ರ ಬುದ್ಧಿಗಳಿಗೆ. ಆದರೆ ಬಿಬಿಎಂಪಿ ಅವ್ರು ಬರ್ತಾರೆ, ನೋಟಿಸ್ ಕೊಡ್ದಲ್ಲೇ, ಏಯ್ ನೀವು 60 ಲಕ್ಷ ಕಟ್ಟಬೇಕು, ನೀವು 50 ಲಕ್ಷ ಕಟ್ಟಬೇಕು. ಏನು ಇವ್ರ ಅಪ್ಪನ ಮನೆ ತಂದು ಕೊಡ್ತಾರೆ ಇವರು 60 ಲಕ್ಷ 50 ಲಕ್ಷ? ಅವರು ಒಂದು ಬೇಕ್ರಿ ಮಾಡಬೇಕಂದ್ರೆ ಬೇಕ್ರಿಗೆ 2ರಿಂದ 2.5 ಲಕ್ಷ ರೂಪಾಯಿ ದುಡ್ಡು ಅಲಂಕಾರಿಕ ವಸ್ತುಗಳಿಗೆ ಒಂದು ಏನದು ಗಾಜಿನ ಪೆಟ್ಟಿಗೆ ಮಾಡ್ತಾರೆ, ಆ ಎಲ್ಲ ಸುರಕ್ಷಿತವಾಗಿ ಇಡೋದಕ್ಕೆ. ಅದಕ್ಕೆ ಹಾಗೆ ಆ ಮೇಲ್ಗಡೆ ಬೇರೆ ತಿಂಡಿಗಳು ಮತ್ತು ಆ ಕವರ್ಗಳೇನಿರ್ತವೆ ತಿಂಡಿಗಳು, ಅವಕ್ಕೆಲ್ಲ GST ಕಟ್ಟಿರ್ತಾರೆ ಸ್ವಾಮಿ. ಇವರು ಇಷ್ಟೆಲ್ಲ GST ಕಟ್ಟಿ ಅಲ್ಲಿಂದ ಐಟಮ್ಗಳು ತಗೊಂಡು ಬಂದು ತಂಬಾಕು ಐಟಮ್ಗಳಾಗಿರಲಿ ಅಥವಾ ತಿನ್ನುವಂಥ ತಿಂಡಿಗಳ ಐಟಮ್ಗಳಾಗಿರಲಿ, ಇನ್ನೊಂದಾಗಿರಲಿ ಮತ್ತೊಂದಾಗಿರಲಿ ಮಗದೊಂದಾಗಿರಲಿ, ಎಲ್ಲದಕ್ಕೂ GST ಕಟ್ಟಿ ಅಲ್ಲಿಂದ ತಗೊಂಬರ್ತಾರೆ. ಅರ್ಥ ಆಯ್ತಾ? ಅವ್ರಿಗೆ GST ದುಡ್ಡೇನು ವಾಪಸ್ ಬರೋದಿಲ್ಲ. ಹಂಗೆ ಅಂತೇಳ್ಬಿಟ್ಟು GST ಕಟ್ತೀರ ಅವ್ರಿಂದ ತರೋಕ್ಕಿಲ್ಲ, GST ಕಟ್ಟಿನೇ ತರೋವಂಥದ್ದು. ಅವ್ರು ಸ್ವಂತ ದುಡ್ಡು ಹಾಕಿ ಸ್ವಂತ ದುಡ್ಡು ಮೇಲೆ ಅಲಂಕಾರಿಕ ವಸ್ತುಗಳನ್ನ ಮಾಡಿ ಒಂದು ಆ ಅಂಗಡಿಗೆ ಕಮರ್ಷಿಯಲ್ ಬಾಡಿಗೆ ಅಡ್ವಾನ್ಸ್, ಕಮರ್ಷಿಯಲ್ ಅಡ್ವಾನ್ಸ್ ಕೊಟ್ಟು ಅವರು ಅದ್ರ ಜೊತೆಗೆ ಇಷ್ಟೆಲ್ಲ ಬಂಡವಾಳ ಹಾಕಬೇಕು ಅಂತಂದರೆ ಅವ್ರ ಶ್ರಮ ಎಷ್ಟಿರ್ತೈತೆ, ಅವ್ರ ಹಿಂದೆ ಏನೇನು ಕಷ್ಟಪಟ್ಟಿರ್ತಾರೆ ಗೊತ್ತೇನ್ರಿ? ಬನ್ನಿರಿ, ನೀವು ಯಾರು ವಸೂಲಿ ಮಾಡ್ತಾಯಿದ್ರಲ್ಲ ಟ್ಯಾಕ್ಸು, ಈ ಯೋಜನೆ ತಂದಿದ್ದೀರಲ್ಲ ನೀವು, ನಿಮ್ಮ ಸರ್ಕಾರದವರಾಗಿರಲಿ BBMP ಆಗಿರಲಿ, ಒಂದು ವಾರ ಬೇಕ್ರಿ ಕೆಲಸ ಅಥವಾ ಎಂಜಲ್ ಲೋಟಗಳು ತೊಳಿತಾರಲ್ಲ ಅವರು, ಒಂದು ವಾರ ತೊಳೀರಿ ಬಂದು ಅವ್ರವ್ರ ಅಂಗಡಿಗಳಲ್ಲಿ.
ಗೊತ್ತಾಗ್ತೈತೆ ಅವ್ರ ಕಷ್ಟ. ಕಾಲೆಲ್ಲ ಸಿಲ್ತ್ಕೊಂಡಿರ್ತೈತೆ ತಣ್ಣೀರಲ್ಲಿ ಪಾಪ ಅವರು ಇದು ಮಾಡಿ ಬೆಳಗ್ಗೆ 6 ಗಂಟೆಗೆ ತೆಗೆದ್ರೆ ರಾತ್ರಿ 10 ಗಂಟೆವರೆಗೂ ಕಾಯ್ತಾರೆ ಅವರು. 16 ಗಂಟೆ ಕೆಲಸ ಮಾಡ್ತಾರೆ. ನಿಮ್ಮಂಗೆ 5 ಅವರು 4 ಅವರ್ ಕೆಲಸ ಮಾಡಿಬಿಟ್ಟು ರೋಲ್ ಕಾಲ್ ದುಡ್ಡುಗಳು ತೊಗೊಂಡು ಹೋಗ್ತಾರೆ. ಇಂಥವ್ರ ಮೇಲೆ, ಇಂಥ ಅಮಾಯಕರ ಮೇಲೆ, ಇಂಥ ನಿಷ್ಪಾಪಿ ಮತ್ತು ಕಷ್ಟಪಟ್ಟು ದುಡಿಯೋಂಥ ಜನಗಳ ಮೇಲೆ ನೀವು ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ತೆರಿಗೆ ಹಾಕೋದು, ಅದ್ರ ಬದಲು ನಿಮ್ಗೆ ರಾಜಕೀಯ ನಡೆಸೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ಅಥವಾ ಅಧಿಕಾರ ನಡೆಸೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಹೋಗ್ತಾರೆ ರೀ ಮನೆಗೆ. ಜೈ ಹಿಂದ್, ಜೈ ಕರ್ನಾಟಕ.